ದರ್ಶನ್ ವಿಚಾರ ಇವಾಗ ಒಂದು ಇಪ್ಪತ್ತು ದಿನ ಒಂದು ತಿಂಗಳಲ್ಲಿ ಬಹಳ ಹೆಚ್ಚು ಮಾಧ್ಯಮದಲ್ಲಿ ಬಂದಿದೆ ಮತ್ತೆ ಸಿನಿಮಾ ರಂಗ ಕೂಡ ಈ ವಿಚಾರದಲ್ಲಿ ನೇರ ನೇರವಾಗಿ ಪ್ರತಿಕ್ರಿಯೆ ಕೊಡ್ತಿರೋದು ಒಳ್ಳೆ ಬೆಳವಣಿಗೆ ಯಾಕಂದ್ರೆ ಇಷ್ಟು ವರ್ಷಗಳು ನಮ್ದು ಹಂಸಲೇಖನ ಪ್ರಕರಣಗಳಾದಾಗ ಬೇರೆ ಬೇರೆ ಸಮಸ್ಯೆಗಳಾದಾಗ ಸಿನಿಮಾ ರಂಗ ಸಂಪೂರ್ಣ ಮೌನವಾಗಿತ್ತು ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಮೌನವಾಗಿ ಇದ್ದಾಗ ನಮಗೆ ಆ ಹಂಸಲೇಖ ಅನ್ನೋ ಒಂದು ಸಿನಿಮಾ ರಂಗದಲ್ಲಿ ಇವತ್ತು ಬದುಕಿರೋ ಕೊಡುಗೆ ಹೆಚ್ಚಿರೋ ವ್ಯಕ್ತಿನಲ್ಲೇ ಅನ್ಯಾಯ ಆದಾಗ ಸುಮ್ಮನೆ ಇದ್ದಾಗ ನೀವು ಯಾರು ಇಲ್ಲ ನೀವು ಬರೀ ಬಾಕ್ಸ್ ಆಫೀಸ್ ಕಲೆಕ್ಷನ್ ದುಡ್ಡು ಆದ್ರೆ ಸಮಸ್ಯೆ ಆದ್ರೆ ಮಾತ್ರ ಸಮಸ್ಯೆ ಈ ಎಷ್ಟೋ ಒಂದು ಯುವರತ್ನ ಅಂತ ಸಿನಿಮಾದಲ್ಲಿ ಕೋವಿಡ್ ಸಂದರ್ಭ ಫಿಫ್ಟಿ ಪರ್ಸೆಂಟ್ ಅಂತ ಆದಾಗ ಎಲ್ಲರೂ ಬೊಬ್ಬೆ ಹೊಡೆದ್ರು ಆದ್ರೆ ಅಯ್ಯೋ ಅನ್ಯಾಯ ಅನ್ಯಾಯ ಅಂದ್ರೆ ನಿಜವಾದ ಅನ್ಯಾಯ ಅಂದ್ರೆ ಮೌನವಾಗಿ ಸೊ ಈ ಸನ್ನಿವೇಶದ ದರ್ಶನ್ ವಿಚಾರದಲ್ಲಿ ಅನೇಕರು ಮಾತಾಡ್ತಿರೋದು ಒಳ್ಳೆ ಬೆಳವಣಿಗೆ ಪ್ರತಿಯೊಬ್ಬರಿಗೂ ಅವರಿಗೆ ಪ್ರತಿಕ್ರಿಯೆ ಕೊಡೋ ಹಕ್ಕಿದೆ ಪ್ರತಿಯೊಬ್ಬರು ಅವರ ಅಭಿಪ್ರಾಯ ವ್ಯಕ್ತಪಡಿಸೋದು ಹಕ್ಕಿದೆ ನಾವು ಇವತ್ತಿಗೂ ದರ್ಶನ್ ಒಂದು ಆರೋಪಿ ಅಪರಾಧಿ ಅಲ್ಲ ಆದರೆ ಆರೋಪಗಳು ಭಾಳ ಗಂಭೀರವಾಗಿದೆ ಆರೋಪಗಳು ಅದು ಪೊಲೀಸರು ಹೇಳಿರಬೇಕು ಮತ್ತು ಮಾಧ್ಯಮದಲ್ಲಿ ಹೇಳಿರಬೇಕು ಅದನ್ನು ಸೀರಿಯಸ್ ಆಗಿ ಹೋಗಬೇಕು ನನಗೆ ಎಲ್ಲಿ ಕಾಂಟ್ರಡಿಕ್ಷನ್ ಕಾಣುತ್ತೆ ಅಂದರೆ ದರ್ಶನ್ ವಿಚಾರ ಬಂದಾಗ ನಾವೆಲ್ಲೋ ಒಂದ್ ಕಡೆ ಅದನ್ನ ನಾವು ಮಾಧ್ಯಮದವರು ಹೇಳೋದು ನಂಬೋದು ಬೇಡ ಆದ್ರೆ ರೇಣುಕಾ ಸ್ವಾಮಿ ವಿಚಾರ ಬಂದಾಗ ಮಾತ್ರ ಮಾಧ್ಯಮದ ಹೇಳೋದನ್ನ ನಂಬೋಣ ಅಂದ್ರೆ ಅದನ್ನೆಲ್ಲೋ ಒಂದ್ ಕಡೆ ಅದು ಒಂದ್ ಕಡೆ ಒಂದ್ ಸೈಡ್ ಇನ್ನೆಸ್ಟ್ ಬರುತ್ತೆ ಆದರೆ ಆರೋಪಿ ಅಪರಾಧಿ ಅಲ್ಲ ಅನ್ನೋ ಕಾರಣಕ್ಕೆ ನಾವಿನ್ನೂ ಯಾರಿಗೂ ಕೂಡ ಸತ್ಯ ಅನ್ನೋದು ಗೊತ್ತಿಲ್ಲ ಬಟ್ ನನ್ನ ಪ್ರಕಾರ ನಾವು ನ್ಯಾಯದ ಪರವಾಗಿ ನಾವು ಒಂದು ಒಂದು ಪಾರದರ್ಶಕವಾದ ತನಿಖೆ ಪರವಾಗಿರಬೇಕು ಮತ್ತು ಆ ಕುಟುಂಬಕ್ಕೆ ಕಳ್ಕೊಂಡಿರೋ ಕುಟುಂಬಕ್ಕೆ ಏನು ಒಂದು ಅವರ ಕುಟುಂಬದ ನ್ಯಾಯ ಆಗಿರೋ ಪರವಾಗಿ ಅಂತಿರಬೇಕು ಯಾರೇ ತಪ್ಪಿತ ಶಿಕ್ಷೆ ಹಾಕಿ ಅನ್ನೋ ನಿಂತಿರಬೇಕು ಸೊ ಸಿನಿಮಾ ರಂಗ ಅದು ಒಂದು ಸಿದ್ಧಾಂತದ ರಂಗ ಅಲ್ಲ ಅದೊಂದು ವ್ಯಾಪಾರದ ರಂಗ ಸೊ ಆ ರಂಗದ ನಡುವೆ ಅನೇಕ ಪ್ರತಿಕ್ರಿಯೆ ಬಂದು ಮಾಧ್ಯಮದವ್ರ ಮುಂದೆ ಜನ ಮಾತಾಡ್ತಿರೋದು ಒಳ್ಳೆ ಬೆಳವಣಿಗೆ ನಮ್ಗೆ ಯಾರಾದರೂ ಅವ್ರ ತಲೆ ಏನಿದೆ ಅಂತ ಗೊತ್ತಾಗಬೇಕು ಅಂತ ಅವರು ಮಾಧ್ಯಮದ ಮುಂದೆ ಮಾತು ಮಾಧ್ಯಮದವ್ರ ಮುಂದೆ ಮಾತಾಡಬೇಕು ನಮ್ಮ ಮುಖ್ಯವಾಗಿ ನಮ್ಮ ಪ್ರಧಾನಮಂತ್ರಿ ಹತ್ತು ವರ್ಷದಿಂದ ಈ ಥರ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ಅವ್ರ ತಲೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ ಇವಾಗ ಸಿನಿಮಾ ಬಂದವರು ಮಾಧ್ಯಮದವ್ರ ಮುಂದೆ ನಿಂತ್ಕೊಂಡು ಅವ್ರು ಏನೇ ಅನಿಸಿಕೆ ತಕ್ಕಂತೆ ಅವ್ರು ನೇರವಾಗಿ ಮಾತಾಡ್ತಿರೋದು ಒಳ್ಳೆ ಬೆಳವಣಿಗೆ